Hi, good morning everyone, welcome to my YouTube channel. ಇವತ್ತು August 9, 2025, Raksha Bandhan. Saturday ಬೆಳಿಗ್ಗೆ ಬೇಗ ಎದ್ಬಿಟ್ಟಿದ್ದೀನಿ, ಎಚ್ಚರ ಆಗಿಬಿಟ್ಟಿದೆ. ಸೊ ಇವತ್ತು ರಕ್ಷಾಬಂಧನ. ಬಟ್ ನನ್ನ ತಮ್ಮನ ಹತ್ರ ನಾನು ಮಾತಾಡ್ತಾ ಇಲ್ಲ. It's been more than 2 month I guess. But Rakhi ಕಟ್ಟಬೇಕು, ನೋಡೋಣ ಹೇಗಾಗತ್ತೆ ಅಂತ.
ಏ ಅಮ್ಮ, ಅಮ್ಮ, ನಾ ಬಂದೆ, ನಾ ಹೋತೆ.
ಸುಮ್ಮನಿರಿ ಬಾವ. ತಡಿ, ಒಂದು ಬಟ್ ಮುಚ್ಚು.
ಬಜ್ಜಿ ಗಿಜ್ಜಿ ಮಾಡ್ಕೊಬತ್ನ ಅಂತ.
ಬಾಯ್ ಬಾಯ್ ಅಪ್ಪ ಅಂದಳು. ಪಾಪ ಪಾಪ ಬಾಯ್. ಕಣ್ಮುಚ್ಚ. ಹಾಂ, ಕಣ್ಕಂಬ, ಕಣ್ಮುಚ್ಚ. ಆಚೆ ಕಣ್ಣು. ಹ್ಞೂ, ಲಿಪ್ಸ್ಟಿಕ್ ಹಚ್ಚುಕ್ಕಿಲ್ಲ ನಿಂಗೆ ಕೇಳ. ಲಿಪ್ಸ್ಟಿಕ್ ಗ್ಲಾಸ್ ಯಾವ್ದು? ಈ ಕ್ರೀಮಾ ಹಚ್ಚುಕ್ಕಿಲ್ಲ. ಹಾಂ, ಆಯ್ತು, ಅಮ್ಮಂಗೆ ತೋರಿಸಿ ಬಾ ಮುಖ. ಅಮ್ಮ, ರಾಖಿ.
ರಾಖಿ ಕಟ್ತಾಳಮ್ಮ.
ಕಟ್ಟು ಮೊದಲು, ಕಟ್ಟು ಮೊದಲು.
ಇಲ್ಲಮ್ಮ, ಖಾರ ಖಾರ ಹಚ್ಕೋಬೇಡ.
ಇಂದು Rakhi habba ಮುಗ್ದೇ ಹೋಯ್ತು. ಸೊ ಈ ಸಲ ಶೀತಲಕ್ಕ ಊರಲ್ಲಿ ಇದ್ದಿದ್ಲು. ಸೊ ಅವಳ ಪರವಾಗಿ ರಾಖಿ ನಾನೇ ಕಟ್ಟಿದೆ. ಸೊ ಪ್ರತಿ ವರ್ಷದ ಥರ ಈ ಸಲ ನನಗೇನು ಗಿಫ್ಟ್ ಸಿಕ್ಕಿಲ್ಲ. ಸೊ ಸಿಗೋದಿಲ್ಲ ಅನಿಸುತ್ತೆ, because ನಾವೇ ಗಿಫ್ಟ್ ಕೇಳದೆ ಕೇಳದೆ ಅವ್ರಿಗೆ ಒಂಥರ ಅಭ್ಯಾಸ ಮಾಡಿಬಿಟ್ಟಿದ್ದೀವಿ. ಸೊ ಅವ್ರ ತಪ್ಪಂತ ಇಲ್ಲ, ಎಲ್ಲ ನಮ್ಮದೇ ತಪ್ಪು ಅನಿಸುತ್ತೆ. So thank you everyone for watching my videos. ಹೀಗೆ ನನ್ನ ವೀಡಿಯೋಸ್ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you everyone.